ದಯಮಾಡಿ ನಮ್ಮ ಆರಕ್ಷಕ ಸಿಬ್ಬಂದಿಯವರು ದಯಮಾಡಿ ಸಹಕಾರ ಮಾಡಿ ಅವರೆಲ್ಲರನ್ನೂ ಕೂಡ ಸೈಡ್ ಕಳಿಸ್ಬೇಕು ಅಂತೇಳಿ ಹೇಳ್ತಾ, ದಯಮಾಡಿ ಪೊಲೀಸ್ನವರು ನೀಡ್ತಕ್ಕಂಥ ಕೆಲವು ಇನ್ಸ್ಟ್ರಕ್ಷನ್ಗಳನ್ನ ಫಾಲೋ ಅಪ್ ಮಾಡಿ. ದಯವಿಟ್ಟು ಪ್ರೋಟೋಕಾಲ್ ಇದೆ, ಚುನಾವಣಾ ನೀತಿ ಸಂಹಿತೆ ಇದೆ, ಯಾರು ಅನ್ಯತಾ ಭಾವಿಸಬೇಡ ಅಂತೇಳಿ ಕೇಳ್ಕೊಳ್ತಾ, ಇದೀಗ ಈ ಒಂದು ಕಾರ್ಯಕ್ರಮವನ್ನು ಕುರಿತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಸದಸ್ಯರು, ಹಿರಿಯ ಮುತ್ಸದ್ದಿಗಳು ಆದಂತಹ ಶ್ರೀಯುತ ಸಿ ಎಂ ಲಿಂಗಪ್ಪಾಜಿ ಅವರೀಗ ತಮ್ಮನ್ನು ಕುರಿತು ಮಾತಾಡಲಿದ್ದಾರೆ.
ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಎಲ್ಲ ಗೌರವಾನ್ವಿತ ಗಣ್ಯ ಮುಖಂಡರುಗಳೇ, ಗಣ್ಯ ಮಹನೀಯರುಗಳೇ, ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ, ಸ್ನೇಹಿತರೇ, ಪೇಪರ್ನವ್ರು ಬಂದವ್ರೇನಪ್ಪ? ಪೇಪರ್ನವ್ರು ಬಂದಿಲ್ಲ ಅಲ್ಲ? ಇದ್ದಾರ? ಹಾಗೂ ಮಾಧ್ಯಮದ ಮಿತ್ರರೇ, ಡಿ ಕೆ ಶಿವಕುಮಾರ್ ಕುಟ್ಕಲ್ನಲ್ಲಿ ಭಾಷಣ ಶುರು ಮಾಡಿದ್ರು. ಅವ್ರು ಹೇಳ್ಬಿಟ್ಟು ನಾನು ಮುಂಚಿತವಾಗಿ ಹೋಗಿ ಅಂತ ಅದನ್ನು ನಮ್ಮ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ದೀಪಾ ಮುನ್ರಾಜ್ ಅವರು ಈಗಾಗಲೇ ತಮಗೆ ತಿಳಿಸಿದ್ದಾರೆ. ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಅವರು ಇಲ್ಲಿ ಬರ್ತಾರೆ. ನಾನು ಮಾತಾಡೋದಾದ್ರು ಏನು ಅಂತ ಅಂದರೆ, ಈಗ ಒಂದು ವರ್ಷಕ್ಕೆ ಮುಂಚೆ ವಿಧಾನಸಭೆ ಚುನಾವಣೆ ಬಂತು. ಅದುವರೆಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಡಳಿತ ನಡೆಸ್ತಾ ಇತ್ತು. ನಮ್ಮ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಯವರ ನೇತೃತ್ವದಲ್ಲಿ ಜನಸಾಮಾನ್ಯರಿಗೆ ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ನಾವು ಅಧಿಕಾರಕ್ಕೆ ಬಂದರೆ ಅಂತ ಹೇಳಿ ಘೋಷಣೆ ಮಾಡಿದ್ರು.
ವಿರೋಧ ಪಕ್ಷದವರು ಶ್ರೀಮಾನ್ ಕುಮಾರಸ್ವಾಮಿಯವರ ಆದಿಯಾಗಿ, ಶ್ರೀಮಾನ್ ಯಡಿಯೂರಪ್ಪನವರ ಆದಿಯಾಗಿ, ಶ್ರೀಮಾನ್ ಬಸವರಾಜ ಬೊಮ್ಮಾಯಿ ಅವರ ಆದಿಯಾಗಿ ಎಲ್ಲ ವಿರೋಧ ಪಕ್ಷದವರು ಹೇಳಿದ್ರು, ಇದು ಚುನಾವಣೆಗೆ ಹೊರಗೆ ಮಾತ್ರ ಇವ್ರಿಗೆ ಗ್ಯಾರಂಟಿ ಹೇಳವ್ರೆ, ಇದು ಖಂಡಿತ ಜಾರಿಯಾಗಲ್ಲ ಅಂತ ಹೇಳಿ. ಆದರೆ ಕಾಂಗ್ರೆಸ್ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತಾರು ಶಾಸಕರ ಬೆಂಬಲ ದೊರೆತು ಕಾಂಗ್ರೆಸ್ ಪಕ್ಷ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಅವ್ರು ಬಂದ ಕೂಡಲೇ ಅಲ್ಲಿ ಮಾತಾಡೋರು ಯಾರು ಕಿತ್ತಾಡ್ದಂಗೆ ಮಾತಾಡ್ತಾರೆ, ಸ್ವಲ್ಪ ಹೇಳಪ್ಪ. ಬಂದ ಕೂಡಲೇ ಮಾತು ಕೊಟ್ಟಂಗೆ ಒಂದು ಎರಡು ಮೂರು ನಾಲ್ಕು ಐದು ಗೃಹಲಕ್ಷ್ಮಿ ಪ್ರತಿ ತಿಂಗಳು ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ, ಗೃಹ ಜ್ಯೋತಿ ನೀವ್ಯಾರೂ ಕೂಡ ಕರೆಂಟ್ ಬಿಲ್ ಕಟ್ಟೋಂಗಿಲ್ಲ ಮನೆದು. ಈಗ ಯಾರು ಬಂದು ನಿಮ್ಗೆ ಕೇಳ್ತಾ ಇದ್ದಾರೆ ಕರೆಂಟ್ ಬಿಲ್ಲ ಯಾಕೆ ಬಾಕಿ ಉಳಿಸ್ಕೊಂಡಿದ್ದೀರಿ, ಡಿಸ್ಕನೆಕ್ಟ್ ಮಾಡ್ಬಿಡ್ತೀವಿ ಅಂತ ಯಾರು ಬಂದಿದ್ದಾರಾ? ಬಂದಿದ್ದಾರೆ ಹೇಳಿ. ಇಲ್ಲ. ನಿಮ್ಗೆ ಅಷ್ಟೋ ಇಷ್ಟೋ ಹಣ ಉಳೀತು. ಕೆಲವರಿಗೆ ತಿಂಗಳಿಗೆ ಐನೂರು ಆರುನೂರು ಏಳ್ನೂರು ರೂಪಾಯಿವರೆಗೂ ಕರೆಂಟ್ ಬಿಲ್ ಬರ್ತಾಯಿತ್ತು, ಉಳೀತು. ಇದೆರಡು ಸಾವಿರ ರೂಪಾಯಿ ಆಯಿತು ನಿಮ್ಮ ಕೈಗೆ. ಬಸ್ಸಲ್ಲಿ ಎಲ್ಲ ತಾಯಂದಿರಿಗೂ ಉಚಿತವಾಗಿ ಪ್ರಯಾಣ. ನೀವು ನೋಡ್ಬೇಕಾದ ದೇವ್ರುಗಳನ್ನೆಲ್ಲ ಈ ಇಷ್ಟೊಳಗಡೆ ಎಲ್ಲ ಕಡೆ ಹೋಗಿ ಬಂದ್ಬಿಟ್ಟಿದ್ದೀರಿ. ಮಂತ್ರಾಲಯಕ್ಕೆ ಹೋಗಿದ್ದೀರಿ, ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೀರಿ, ಉಡುಪಿಗೆ ಹೋಗಿದ್ದೀರಿ, ಧರ್ಮಸ್ಥಳಕ್ಕೆ ಹೋಗಿದ್ದೀರಿ. ಹೀಗೆ ನಿಮ್ಮ ಮನೆ ದೇವ್ರುಗಳಿಗೆಲ್ಲ ಹೋಗಿ ಬಂದ್ಬಿಟ್ರಿ. ಉಚಿತ ಬಸ್ ಪ್ರಯಾಣ. ನಿಮ್ಮ ಯಜಮಾನ್ರು ಕೊಡ್ಬೇಕಾಗಿದ್ರೆ ಅಯ್ಯೋ ಸುಮ್ಮನೆ ಇರು, ಕೈಲಿ ಕಾಸಿಲ್ಲ, ನೀನೆಲ್ಲಿ ಇವಾಗ ದೇವ್ರು ಹೋಗಕ್ಕಾಯ್ತದೆ ಅಂತೇಳಿ ಸುಮ್ಮನೆ ಹೇಳ್ಬಿಡ್ತಾ ಇದ್ದೀನಿ. ಪಡಿತರ ಚೀಟಿ, ಪಡಿತರ ಅಕ್ಕಿ. ನಮ್ಮ ಸರ್ಕಾರ ಬರೋದಕ್ಕೆ ಮುಂಚೆ ಬಿ ಜೆ ಪಿ ನಾಲ್ಕು ಕೆ ಜಿ ಕೊಡ್ತಾ ಇದ್ರು ಒಬ್ಬೊಬ್ಬರಿಗೆ. ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದಾಗೆ ಹತ್ತು ಕೆ ಜಿ. ಆದರೆ ಕೇಂದ್ರ ಸರ್ಕಾರದವರು ಐದು ಕೆ ಜಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಆಮೇಲೆ ಶ್ರೀಮನ್ ಮೋದಿಯವರು ಇಲ್ಲ ಕೊಡಲ್ಲ ಅಂತ. ಅದಕ್ಕಾಗಿ ಐದು ಕೆ ಜಿಯ ಮೊತ್ತವನ್ನು ನಿಮಗೆ ಹಣ ಹಣದ ರೂಪದಲ್ಲಿ ಕೊಡ್ತಾರೆ. ಇನ್ನು ನಿಮ್ಮ ಮನೆಯಲ್ಲಿ ಇತ್ತೀಚೆಗೆ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತದೆ. ನಿಮ್ಮ ಮನೆಯಲ್ಲಿ ಉತ್ತೀರ್ಣನಾಗ್ತಕ್ಕಂಥ ಯಾವುದೇ ಪದವೀಧರನಿಗೆ ಎರಡು ವರ್ಷದವರೆಗೆ, ಅಂದರೆ ಆತ ಯಾವ್ದಾದ್ರು ಕೆಲಸವನ್ನು ಹುಡುಕೊಳ್ಳೋದ್ರವರೆಗೆ ಮೂರು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು. ಅದು ಸ್ವಲ್ಪ ತಡ ಆಯಿತು. ಹೋದ ನವೆಂಬರಿಂದ ಶುರು ಮಾಡಿದ್ರು. ಡಿಪ್ಲೊಮಾ ಓದಿದ್ರೆ ಅವನಿಗೆ ಒಂದೂವರೆ ಸಾವಿರ ರೂಪಾಯಿ ಎರಡು ವರ್ಷದವರೆಗೆ. ಅಷ್ಟರೊಳಗಡೆ ಆತ ಕೆಲಸ ಹಂಚ್ಕೋಬೇಕು. ಇದನ್ನ ಅನುಷ್ಠಾನ ಮಾಡ್ತಾ ಮಾಡೋದಿಲ್ಲ ಇವರು. ಸುಳ್ಳು ಮಾತು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅಂತ ಹೇಳಿದಂಥ ವಿರೋಧ ಪಕ್ಷದವರು ಶ್ರೀಮಾನ್ ಎಚ್ ಡಿ ಕುಮಾರಸ್ವಾಮಿ ಅವರ ಆದಿಯಾಗಿ ನಿಮ್ಗೆ ಕೊಡಕ್ಕೆ ಶುರು ಮಾಡ್ತಾ ಇದ್ದಾರೆ. ಓ, ಖಜಾನೆ ದಿವಾಳಿ ಮಾಡಿಬಿಟ್ರು, ಸಾಲ ಮಾಡಿಬಿಟ್ರು, ಎಲ್ಲ ಈ ಭರವಸೆಗಳಿಗೆ ಹೊರಟೋಗ್ತಾ ಇದೆ ದುಡ್ಡು ಅಂತ. ಪಾಪ ಆ ಪುಣ್ಯಾತ್ಮರು ಯಾರು ಭಯ ಪಡಬೇಕಾಗಿಲ್ಲ. ಹೋದ ವರ್ಷ ಅದಕ್ಕೆ ಖರ್ಚಾಗಿರ್ತಕ್ಕಂಥದ್ದು ಸುಮಾರು ಒಂದು ಐವತ್ತು ಕೋಟಿ. ಮುಂದಿನ ವರ್ಷಕ್ಕೆ ಒಂದು ಅರವತ್ತೆಂಟು ಎಪ್ಪತ್ತು ಕೋಟಿ ಇವರಿಗೆ ಲೆಕ್ಕ ಹಾಕಿದ್ದಾರೆ. ಆದರೆ ನಮ್ಮ ರಾಜ್ಯದ ಬಜೆಟ್ ಈಗ ಮೂರು ಸಾವಿರ ಲಕ್ಷ ಕೋಟಿಗೆ ಮುಟ್ತಾ ಇದೆ. ಮೂರು ಲಕ್ಷ ಕೋಟಿ ಅಲ್ಲ, ಮೂರು ಸಾವಿರ ಲಕ್ಷ ಕೋಟಿ ಮುಟ್ತಾ ಇದೆ ಈಗ. ಏನು ಯೋಚನೆ ಪಡಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರೋವರೆಗೂ ಈ ಪದ್ಧತಿ ಏನಿದೆ ಇದು ಮುಂದುವರಿತು. ಅವ್ರು ಹೇಳ್ತಾರೆ ಇಲ್ಲ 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 ಇಲ್ಲ, ಎಂ ಪಿ ಚುನಾವಣೆವರೆಗೂ ಕಾಯ್ತಾ ಇದ್ರು, ಎಂ ಪಿ ಚುನಾವಣೆ ಆದ ಕೂಡಲೇ ನಿಲ್ಲಿಸ್ಬಿಡ್ತಾರೆ ಅಂತ ಕುಮಾರಸ್ವಾಮಿ ಅವರು ಆದಿಯಾಗಿ ಹೇಳಿದ್ದಾರೆ.
ಡಿ ಕೆ ಶಿವಕುಮಾರ್ ಹೇಳಿದ್ರು, ಸಿದ್ದರಾಮಯ್ಯವರು ಹೇಳಿದ್ರು, ಇಲ್ಲ ಇಲ್ಲಿ ನಾಲ್ಕು ವರ್ಷದ ನಂತರ ಮತ್ತೆ ನಾವು ಚುನಾವಣೆಗೆ ಹೋದಾಗ ನಾವು ಮಾಡಿರ್ತಕ್ಕಂಥ ಒಂದು ಕುಟುಂಬದ ನೆಮ್ಮದಿಗೆ ಏನೇನು ಬೇಕೋ ಏನೆಲ್ಲ ಏನು ಮಾಡಿದ್ವಿ ನಾವು ಅದನ್ನು ಖಂಡಿತ ಹೆಣ್ಮಕ್ಳು ತಾಯಿಯಂದ್ರು ಕೈ ಹಿಡಿತಾರೆ ನಮ್ಮನ್ನ, ಅವ್ರ ಗಂಡಂದ್ರು ಕೈ ಹಿಡಿತಾರೆ, ಅವ್ರ ಮನೆಯಲ್ಲಿರ್ತಕ್ಕಂಥ ಮಕ್ಕಳ ಕೈಲಿ ಹಿಡಿತಾರೆ. ಹಾಗಾಗಿ ನಾವು ಈ ಯೋಜನೆಯನ್ನು ಖಂಡಿತ ನಿಲ್ಲಿಸಲ್ಲ. ಮತ್ತೆ ಈ ನಾಲ್ಕು ವರ್ಷದ ನಂತರ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಇನ್ನು ಐದು ವರ್ಷಗಳಿಗೂ ಕೂಡ, ಅಂದರೆ ಒಟ್ಟು ಒಂಬತ್ತು ವರ್ಷಗಳ ಕಾಲ ನಾವು ಇದನ್ನು ಈ ಸೋ ಸವಲತ್ತನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ನಾನು ಈ ಐದು ಭರವಸೆಗಳನ್ನು ನಾವು ಅನುಷ್ಠಾನ ಮಾಡೋದ್ರ ಬಗ್ಗೆ ತಾಳ್ರಪ್ಪ ತಾಳ್ರೆಯ. ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಒಂದು ಆಘಾತಕಾರಿ ಸ್ಟೇಟ್ಮೆಂಟ್ ಕೊಡ್ತಾರೆ. ನಮ್ಮ ರಾಮನಗರದಿಂದ ಗೆದ್ದು ಎರಡು ಸಾರಿ ಮುಖ್ಯಮಂತ್ರಿ ಆದವರು. ಈ ಕಡೆ ಚುನಾವಣೆಯಲ್ಲಿ ವೋಟ್ ಕೊಡಲಿಲ್ಲ, ಆದರೆ ಈ ರಾಮನಗರ ಜಿಲ್ಲೆಯಿಂದಲೇ ಅವರು ಎಲೆಕ್ಟ್ ಆಗ್ತಾರೆ. ಅವ್ರು ಇತ್ತೀಚೆಗೊಂದು ಹೆಣ್ಣು ಮಕ್ಕಳಿಗೆ ಇರುಸು ಮುರುಸಾಗ್ತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದನ್ನ ಅನುಷ್ಠಾನಕ್ಕೆ ತರೋದೇ ಇಲ್ಲ ಅಂತ ಹೇಳಿ. Hello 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 ಮಾಜಿ ನಮಸ್ಕಾರ. ಏನ್ ಹೇಳಿದ್ರು? ಸರ್ಕಾರ ಈ ಸವಲತ್ತುಗಳನ್ನ ಕೊಡ್ತಾ ಇರೋದ್ರಿಂದ ಗ್ರಾಮ ಗ್ರಾಮ ಮಟ್ಟದಲ್ಲಿ ಹೆಣ್ಮಕ್ಳು ದಾರಿ ಬಿಡ್ತಾ ಇದ್ದಾರೆ.